ಏನು ತಿಮ್ಮಜ್ಜಿ, ಇಲ್ಲಿ ಕುಕ್ಕೊಂಡಿದ್ಯಾ? ಕುಕ್ಕಣ್ಣಮ್ಮ, ಅಕ್ಕಿ ರಾಗಿ ಇರಲಿಲ್ವಾ, ಮಾಡಿಕ್ತೆ. ಅಮ್ಮನಿಗೆ ಸಾಂಬಾರ ಮಾಡಕ್ಕೆ ಬರಲ್ಲ ಅಂತ ಸಾಂಬಾರು ಅದು ಮಾಡಿಕ್ತಿ. ಹಿಂಗೆ ಬಂದು ಇಲ್ಲಿ ಸಣಿಂಗಮ್ಮರ ಮಂತಾಗೆ ಹಿಂಗೆ ಕುಕ್ಕಂಡೆ. ಸಣಿಂಗಮ್ಮ ಏನೋ ಮಾಡ್ತಿದ್ಲು ಒಳಗೆ, ಅದಕ್ಕೆ ಇಲ್ಲಿ ಕುಕ್ಕಂಡೆ. ಏನು ಜೀಮ, ಉಂಡೆ? ಹ್ಞೂ, ಉಂಡೆ. ಉಂಡೆ ಕುಕ್ಕಂಡೆ. ಹೆಂಗ ಸೆನಕೈದಿ ಹೇಳಿ ಇವಾಗ. ಗೀತಮ್ಮ ಒಳ್ಳೊಳ್ಳೇದು ಮಾಡಿಕ್ತಾಳೆ, ಉಣ್ಕೊಂಡು ಸೆನಕೈದಿ. ಒಂದು ಹಿಡ್ದುಂಡ್ಗಾಗಿ ಹಂಗೆ ಅವಾಗ ಬೋಲ್ ಒಣ್ಕೊಂಡು ಹೋಗಿದ್ದಿ. ನೋಡೋ ಸರ್ ಬರ್ತಿರ್ಲಿಲ್ಲ. ನಾವು ಈ ವರ್ಷ ನೋಡ್ಕೊಂಡು ಮಾಡಿ ಒಂದಿವ್ಸ ಮಾಡ್ಕೊಡ್ಬಾ ಅಂತ ಹೇಳಿ ನೆನ್ನೆ ಸಗ್ಲೆಲ್ಲ ಕರೆದ್ರೂ ಬರ್ಲಿಲ್ವಲ್ಲ, ನಿನ್ಗೆ ಇನ್ಯೋಟ್ ಇರಬೇಡ. ಹಾಂ, ನೆನ್ನೆ ಸಗ್ಲೆಲ್ಲ ಕರೆದಿದ್ದೀನಿ, ಒಂದಿವ್ಸ ಅಕ್ಕಿ ರಾಗಿ ಮಾಡ್ಕೊಡ್ ಬರಮ್ಮ ಅಂತ. ನಮ್ಮ ಮನೆಯಾಗೆ ಉಂಡು ತಿಂದು ಇಷ್ಟು ದಿವಸ ಇದ್ದು, ಅಲ್ಲ ನೋಡು ಎಂತ ಕೇಡು ಮಾಡ್ತೀಯ ನೀನು. ಬಲ್ಕೆನಾಳು ವಯಸ್ಸಾದ್ಮೇಲೆ ಕೇಣಿ ಸಣಿ ಕಲಿಬಾರ್ದು. ಏನೇ ನಿಂದು? ಹಾಂ, ಯಾಕೆ ಈ ಪಟ್ಟಿ ಜೋರು ಮಾಡ್ತೀಯ ನನ್ನ ಮೇಲೆ? ಏ, ನಾನು ಮಾಡ್ಕೊಡಲ್ವೇ? ನಾನು ಮಾಡ್ಕೊಡಲ್ಲ ಅಂದ್ರೆ ಮಾಡ್ಕೊಡಲ್ಲ. ನೀನು ಹೆಂಗೆ ಸಲ್ವಿ ಹೋಗಿ ಮಾಡ್ಕೆ ಹೋಗು ಅಂತೇಳಿ ನಾನು ಹೇಳಿಲ್ವಿ? ಓ, ಇನ್ನ ಮಾತಾಡ್ತೀಯ ಇಲ್ಲಿ, ಸುಮ್ಮನೆ ಹೋಗೋದು ಕಲಿ. ಯಾಕೆ ತಿಮ್ಮಜ್ಜಿ, ನಿನ್ನ ಮೇಲೆ ಈ ಪಾಟಿ ಇರುವ ಪಕ್ಕಕ್ಕೆ ಬಂದವಳೆ? ಅಲ್ಲ ನೋಡ್ದೆ ಅಮ್ಮ, ಅಲ್ಲ ಬಂದು ಏನು ಹಂಗೆ ನನ್ನ ನಾನು ಅಕ್ಕಿರಾಗಿ ಮಾಡ್ಕೊಡು ಅಂತ ಕೇಳು ಮಾಡ್ಕೊಡ್ದಿಲ್ಲದಕ್ಕೆ ನಾನೆಲ್ಲ ಗೀತಮ್ಗೆಲ್ಲ ಮಾಡ್ಕೊಟ್ನಲ್ಲ, ಅವಳಿಗೆ ಅಕ್ಕಿ ರಾಗಿ ಎಲ್ಲ ಸಾಂಬಾರೆಲ್ಲ ಮಾಡ್ಕೊಟ್ನಲ್ಲ, ನೋಡಿಲ್ಲಳ ನೋಡಿಲ್ಲಲ್ಲ. ಅಕ್ಕಿ ಇವಳಿಗೆ ಊರಿಗೆ ಬಂದೈತಿ. ನನಗಾದ್ರೆ ಮಾಡ್ಕೊಡ್ಲಿಲ್ಲ ನೋಡು, ಅವಳಿಗಾದ್ರೆ ಮಾಡ್ಕೊಟ್ಲು ಅಂತ ಹೇಳಿ ಅದಕ್ಕೆ ಊರ್ಕಂಬ್ತಾ ಇದ್ದಾಳೆ. ಮತ್ತು ನಾನು ಇಷ್ಟು ದಿನ ನೋಡ್ಕೊಂಡಿದ್ದೀನಿ, ನಾನು ಇಷ್ಟು ದಿನನ ನಾವು ನೋಡ್ಕೊಂಡು ನಮ್ಮ ಜೊತೆಗಿದ್ದು ನನಗೆ ಮೋಸ ಮಾಡಿಲ್ಲ ನೀನು. ನೀನು ಎಂಥಳು ಅಂತ ನಾನು ಹೇಳ್ಬೋದು ಹೇಳು? ನೀನು ಒಳ್ಳೆಳಲ್ಲ ನೀನು. ತೆನ್ ಮನೆ ಏನು ಜನತೆ ಎಣ್ಸಳ್ಕೊಂಡ್ ತಿಮ್ಮಜ್ಜಿ ನೀನು. ಮಾಡ್ಕೊಡಲ್ಲ ಅಂದಂಗೆಲ್ಲ ಬಂದೇನೆ ನೀನು ನನ್ನ ಮೇಲೆ ಜೋರು ಮಾಡೋದು? ನನ್ನ ಮೇಲೆ ಯಾಕೆ ಜೋರು ಮಾಡಕ್ಕೆ ಬರ್ತೀಯ ನೀನು? ಏನಿಲ್ಲ ನೋಡು, ನಾನು ಏನು ಮಾಡ್ತೀಯ ಹೋಗು. ನಿನಗೆ ಎಂಥ ಹೊತ್ತು ಬರುತ್ತೆ ನೋಡ್ತಿರು ನೀನು. ಓಳ್ ಬಿದ್ದೆ ಸಾಯೋದು. ನೀನು ಸತ್ರನು ಬಂದು ನೋಡಲ್ಲ ನಾನು ಈ ಪಟ್. ಅಲ್ಲ ಬಿಡು ಬಾ ಅಂತ ಹೇಳಿ ನಿನ್ನೆ ಸಹ ಒಳ್ಳೆ ಮಾತನ್ನ ಕರೆದ್ರೆ ಬೋರ್ದಂಗೆ ನನ್ನ ಕೈಲಿ ಆಗಲ್ಲ, ನನಗೆ ಇವಾಗ ಮಾಡಲ್ಲ, ನನಗೆ ಮೈ ಕೈಯೆಲ್ಲ ನೋಯ್ತೈತೆ ಅಂತ ಹೇಳಿ ನಾಟಕ ಆಡ್ದಾಳೆ ನೀನು. ಇವಾಗ ಘನವಾಗ ಅವಳಿಗಾದ್ರೂ ಘನವ ಮಾಡ್ಕೊಟ್ಟಿದೀಯ ನೀನು, ಇನ್ನು ಎಂಥಳೆ ಇರ್ಬೋದು. ಏನೇ ನೀನು ಯಾಕೆ ನನ್ನ ತಕ್ಕ ಮಾತಾಡೋಕೆ ಬರೋದು? ಮಾತಾಡ್ಕೊಡ್ದು ನೀನು ಯಾಕೆ ಮಾತಾಡೋದು ಅಂತೇಳಿ. ನೀನು ಮಾತಾಡೋ ಅಂಥದ್ದೇನಿಲ್ಲ, ನನ್ನ ಕರೆಯೋ ಅಂಥದ್ದೇನಿಲ್ಲ, ನಾನು ಮಾಡ್ಕೊಡಲ್ಲ ಏನಿವಾಗ. ಓ, ಸುಮ್ಮನೆ ಮಾತಾಡ್ತಾಳೆ. ಅಲ್ಲ, ಮಾನ ಮರ್ಯಾದಿಲ್ವಿ? ಅವ ಎಸುಗಿರೋರ್ನ ಬದುಕು ಮಾಡಕ್ಕೆ ಕರಿತಾಳಲ್ಲ. ಮಾನ ಮರ್ಯಾದೆ ಇರೋಳಾಗಿದ್ರಿ ಕರಿತಿರ್ಲಿಲ್ಲ ನೀನು. ಹೇಳು ಒಂದೇಟ ನಾನು ಏನು ಅನ್ಸಲ್ಲ ಇವಳಿಗೆ. ಏ, ಇವಳಿಗೆ ಹೆಂಗನ ಹೋಗಳು ಅಷ್ಟೇ ಇವಳಣೆ ಬಾರ. ಏನು ಹಂಗೇನೆ ಮಗ ಮದುವೆ ಮಾಡ್ತೀನಿ, ನನ್ನ ಕರಿಯಲ್ಲ ಅಂತೇಳಿ ಏನು ಹೇಳ್ತಾ ಕುಕ್ಕಂಡವ್ರೇನಿ? ಇಲ್ಲೇನು ಕರಿಯಮ್ಮ ಅಂತೇನು ಯಾರೇನು ಹೇಳ್ತಾ ಕುಕ್ಕಂಡಿಲ್ಲ ಇನ್ನು. ಯಾಕಜ್ಜಿ ಏನಾಯ್ತು, ಯಾಕೆ ಹಂಗೆ ಬೈತಾ ಇದೀಯಾ ಅಯ್ಯಮ್ಮನ ಹಿಡ್ಕೊಂಡು? ಅಲ್ಲ ಮತ್ತು ನೋಡಮ್ಮಣಿ, ನಾನು ನನ್ನ ಕೈಲಿ ಆಗಲ್ಲ ಕಣಮ್ಮ, ಅಕ್ಕಿ ಹಾಗೆ ಅದು ಮಾಡೋಕ್ಕೆ ಮಾಡೋದಲ್ಲ ಅಂತ ಹೇಳಿದ್ದೀನಿ. ನೀನೇ ಮಾಡಿಕೊಟ್ಟಿದ್ಕೆ ಎಷ್ಟು ಅಟ್ಟು ಒಯ್ ಬಂದೈತಿ. ಅಲ್ಲ ಇಲ್ಲಿ ಬಂದು ನಾನು ಸುಮ್ಮ ಸಣ್ಣಿಂಗಮ್ಮರ್ ಅಂತ ಕೂತ್ಕೊಂಡಿದ್ದೀನಿ, ಸುಮ್ಮನೆ ಇರ್ಬೇಕಾ? ಹಾಂ, ಬಂದು ಏನು ಹಂಗೇನೆ ಹೆಂಗೆ ಮಾತಾಡ್ತಾಳೆ ಬಾಯಿಗೆ ಬಂದಂಗೆ. ನೀನು ಅವಳಿಗಾದ್ರೂ ಮಾಡ್ಕೊಡ್ತೀಯ, ಅವಳಿಗಾದ್ರೂ ಗನ್ಮ ಮಾಡ್ಕೊಟ್ಟಿದೀಯ, ಹಂಗೆ ಹಿಂಗೆ ಅಂತೇಳಿ ಎಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಯಾರಿಗಾನ ಮಾಡ್ಕೊಡ್ತೀನಿ, ನಾನು ಯಾರಿಗಾನ ಮಾಡ್ತೀನಿ, ನಿನ್ಗೆ ಯಾಕೆ ಸುಮ್ಮನಿರು ಅಂತೇಳಿ ಅದಕ್ಕೇನೆ ಸೆಂದಕ್ಕೆ ಬೈತಾ ಇದ್ದೀನಿ.
ಯಾಕೆ ಹಿಂಗೆ? ಯಾಕೆ ಅಮ್ಮ ಗೀತಮ್ಮ? ಅಲ್ಲ ನೋಡಜ್ಜಿ, ಅಜ್ಜಿನ ಅಕ್ಕಿರಾಗಿ ಮಾಡಿಕೊಡು, ಅಕ್ಕಿರಾಗಿ ಮಾಡಿಕೊಡು ಅಂತೇಳಿ ಅಜ್ಜಿ ಕರ್ದೈತೆ ಈ ಅಮ್ಮ. ಅದಕ್ಕೆ ನಾವು ಅಜ್ಜಿ ಹೋಗಿಲ್ಲ, ಅದಕ್ಕೆ ಜಗಳ ಮಾಡಕ್ಕೆ ಬಂದೈತಿ. ಹ್ಞೂ, ಸೆಟ್ ಮಾಡ್ಕೊಂಡು ಅಜ್ಜಿನ ಬಾಯಿಗೆ ಬಂದಂಗೆ ಬೈತೈತಿ. ನಾನೇನು ಜೋರು ಮಾಡಿಲ್ಲ, ಅವೆಲ್ಲ ಕೇಳಲ್ಲ. ನನ್ನ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ. ಎಂದು ಇವಳು ಸೊಸೆಯಾಗಿ ಬಂದಿರೋದಕ್ಕೆ ನನಗೆ ಎಂದು ಮಾಡಿಕ್ಕೇವಳೆ? ಹ್ಞೂ, ಬರೀ ನಾನು ಮಾಡಿಕ್ಕಿರೋದನ್ನ ತಿಂದವಳೆ ಹೊರ್ತನು ಯಾವತ್ತೇನು ನನಗೇನು ಮಾಡಿಕ್ಕಿಲ್ಲ, ನನ್ನೇನು ನೋಡ್ಕೊಂಡಿಲ್ಲ. ನಾನಿರೋದಕ್ಕೆ ನಮ್ಮ ಹುಡ್ಗಗೆ ಮುದ್ದೆ ಪದ್ದೆ ಎಲ್ಲ ನೋಡ್ಕೊಂಡೇನಿ. ಹ್ಞೂ, ಎಂದು ಏನು ನನಗೇನೇನು ಇವಳೇನು ಮಾಡಿಕ್ಕಿಲ್ಲ, ಏನಿಲ್ಲ. ಹ್ಞೂ, ಸುಮ್ಮನೆ ಎಲ್ಲಿ ಜೋರು ಮಾಡಿದ್ರೆ ನಾನೇನೇನು ಕೇಳ ಅಂತಾಳಲ್ಲ. ಜೋರು ಮಾಡಂಗಿಲ್ಲ ನನ್ನ ಮೇಲೆ. ನನ್ನ ಮೇಲೆ ಯಾಕೆ ಜೋರು ಮಾಡೋದು ನೀನು? ಯಾಕೆ ಜೋರು ಮಾಡೋದು ನನ್ನ ಮೇಲೆ ನೀನು? ಅದೇ ಮತ್ತೆ ಹಿಂಗೆ ತಿರ್ಕೊಂಡು ಕೊಟ್ಟಿರಿ ಮತ್ತೆ ಗೊತ್ತಾಗೋದು. ಡೇಟಾ ನನ್ನ ಮಾನ ಮರ್ಯಾದೆ ಇರಬೇಕು. ಅಜ್ಜಿನ ಹೆಂಗೆ ಕರಿಯನ ವಯಸ್ಸಾಗಿರಲ್ಲ ಅಂತ ಮಾಡ್ಕೊಂಬಕ್ ಬರ್ದಿಲ್ದಾಳೆ, ಹೋಗಿ ದುಡ್ಡು ಕೊಟ್ಟು ಮಾಡಿಸ್ಕೊಂಬರ್ಬೇಕಮ್ಮ. ಹ್ಞೂ, ದುಡ್ಡು ಕೊಡ್ಬೇಕಲ್ಲಿ, ದುಡ್ಡು ಕೊಟ್ರೆ ಮಾಡ್ಕೊಡ್ತಾರೆ. ಈಗೇನು? ಹ್ಞೂ, ರಾಗಿಯನ್ನು ಅಲ್ಲೇ ಮಾಡಿ ಮಿಷಿನ್ಗೆ ಹಾಕ್ತಾರೆ. ಹ್ಞೂ, ಅಲ್ಲೇ ಮಾಡಿ ಮಿಷಿನ್ಗೆ ಹಾಕ್ಸ್ಕೊಂಡು ತಗೊಂಬರ್ಬೋದು. ಆ ಅಜ್ಜಿ ನೀನು ಮಾಡಲ್ಲ ಅಂತ ಆ ಅಜ್ಜಿ ಮೇಲೆ ಗಲಾಟೆ ಮಾಡ್ತೀಯಲ್ಲಿ. ಬಿಡಜ್ಜಿ ಅತ್ತ, ಹೋದ್ರು ಹೋಗ್ಲಿ, ಏನಾದರೂ ಮಾಡ್ಕೊಂಬ್ಲೇಳು ಸುಮ್ಮನೆ. ಹ್ಞೂ, ಬಿಡು, ಹೋದ್ರು ಹೋಗ್ಲಿ, ಯಾಕೆ ಒಯ್ಯಕ್ಕೆ ಹೋಗ್ತೀಯ? ಹ್ಞೂ, ನೀನು ಇವಾಗ ಬೋಲ್ ಜಂಬ ಮಾಡ್ತೀಯ ತಗ. ಹ್ಞೂ, ನೀನು ಏನೇ ಅಂದ್ರೂ ಬೋಲ್ ದಿಮಾಕು. ಹ್ಞೂ, ವಯಸ್ಸೋದ್ಮೇಲೆ ಇರುವಲ್ಲನ ಬೋಲ್ ದಿಮಾಕ್ ಕಲ್ಕೊಂಡಿದೀಯ. ಹ್ಞೂ, ಹೆಂಗ ಅದಂಗೆ ಇರಾನ ಎಲ್ಲನ ಉಂಟ್ಕೊಂಡು ಕರ್ದಿರತ್ತಾಗೆ ಹೋಗ್ಕೊಂಡು ಅಂಬಲ್ಲ. ಹ್ಞೂ, ನಾನು ಅಲ್ಲಿ ಹೋದಾಗಿಂದ ಕರಿತೀನಿ, ಬರಲ್ವಲ್ಲ? ಬರಲ್ಲ ನಾನು. ಹ್ಞೂ, ಏನು ಮಾಡ್ತೀಯ ನೀನು? ನಾನು ಬರಲ್ಲ. ಹ್ಞೂ, ನಾನು ಅವತ್ತು ಹೇಳಿದ್ದೀನಿ. ಹ್ಞೂ, ನಾನು ಬರಲ್ಲ, ಅಲ್ಲಿಗೆ ಬರೋದಿಲ್ಲ, ನಾನು ಅಲ್ಲಿ ಕಾಲಿಕ್ಕಲ್ಲ ಅಂತ ಹೇಳಿದ್ದೀನಿ. ನಮ್ಮ ಮನೆದು ಕೊಟ್ಟರೆ ನಾವು ಯಾಕೆ ಬರೋಣ ಅಂತ. ನಾನು ಹೆಂಗನಾಗ್ಲೇಳು ಸಾಯ ತಕ್ಕನ ಇಲ್ಲೇ ಮಾಡ್ಕೊಂಡು ಅಂತಿದ್ದೆ. ಹ್ಞೂ, ನೀನು ಯಾವ ಮನೆ ಬಿಟ್ಟು ಹೋದ ಅವತ್ತೇನೆ ನಾನು ಏ ಇವಳೇನಂದ್ರೆ ಇವಳು ಇಷ್ಟೇನೆ, ಇವಳು ಬದಲಾಗಲ್ಲ ನೋಡಿ, ಈ ಮನೆಯ ಕಾಪ್ರ ಮಾಡಿ ಇರ್ತೀನಿ, ಇಲ್ಲಿದ್ದು ಕಣ್ಣವ್ರ ಮನೆಗೆ ಹೋಗೋ ಅಂಥದ್ದು ಏನು ಬಂದೈತಿ ಇವಳಿಗೆ ಅಂತೇಳಿ ನಾನು ಅದಕ್ಕೆ ಅವತ್ತೇ ಅಂದಿದ್ದು. ಹ್ಞೂ, ನಾನು ಇದ್ದಿದ್ದಂಗೆ ಹೇಳಿದ್ದು ಕಣೆ. ಬಿಡತ್ತ ಹೋಗ್ಲಿ ಬಿಡ್ರತ್ತ, ಯಾಕೆ ಗುದ್ದಾಡ್ತೀರಿ, ಸುಮ್ಮನಿರ್ರಿ. ಅಲ್ಲ ನೋಡ್ ಮತ್ತೆ, ವಯಸ್ಸಾಗಿರೋರ್ ಮೇಲೆ ಬಂದ್ರೆ ಹಂಗೆ ಮತ್ತೆ. ಹ್ಞೂ, ಸರಿಯಾಗಿ ಅಂತಾರೆ. ಅಲ್ಲ, ನನ್ನ ಸೊಸೆರು ಇನ್ನೂವರೆಗೂ ಆಯ್ತಮ್ಮ, ನನಗೆ ಒಂದು ಬದುಕಿಗೆ ಇಕ್ಕಲ್ಲ, ಅವರೇ ಮಾಡ್ಕೊಂತಾರೆ. ಹ್ಞೂ, ಇಂಥದ್ದು ಮಾಡ್ಕೊಡತ್ತೆ ಅಂತ ಹೇಳಲ್ಲ. ನಮ್ಮ ಶ್ರೀದೇವಿನೂ ಅಷ್ಟೇನೆ, ನಮ್ಮ ಏಳುನೂ ಅಷ್ಟೇನೆ, ಯಾರು ಹೇಳಲ್ಲ ನನಗೆ. ನಿನಗೆ ಹೇಳಲಿಲ್ಲ ಅಂತೇಳಿ ನಾನು ಹೇಳಬಾರ್ದೆ? ಹ್ಞೂ, ನನಗೆ ಮಾಡಕ್ಕೆ ಬರಲ್ಲ, ಅದಕ್ಕೆ ಕೇಳಿದ್ದು. ಯಾವಾಗ್ಲೂ ಯಮ್ಮ ನಮ್ಮ ಮನೆಯಾಗ ಯಮ್ಮನೆ ತಾನೇ ಮಾಡಿಕ್ತಿದ್ದು, ಅದಕ್ಕೆ ಬಾರ ಮಾಡ್ಕೊಡು ಅಂತ ಕರೆದೆ. ಹ್ಞೂ, ನನಗಾದ್ರೆ ಮಾಡ್ಕೊಡಲ್ಲ ಅಂತು. ಹ್ಞೂ, ನಾವೇನೇನು ನೋಡ್ಕೊಂಡಿಲ್ವಿ ವಿಸಿನ, ನನಗಾದ್ರೆ ಮಾಡ್ಕೊಡಲ್ಲ ಅಂತ ಹೇಳಿ ಈ ಅಜ್ಜಿಗ ಇವಳಿಗಾದ್ರೆ ಗನವ ಮಾಡ್ಕೊಟ್ಟೈತಿ ಈ ಅಜ್ಜಿ. ನನಗೆ ಹಂಗೆ ಎಷ್ಟು ಮೈಯ ಗುರಿ ಹಾಕಿಲ್ಲ, ಭಾಳ ನನಗೆ ಸಿಟ್ಟು ಬಂದ್ಬಿಡ್ತು, ಅದಕ್ಕೆ ನಾನು ಮಾತಾಡಿದ್ದು. ಮಾಡ್ಕೊಡಲ್ವೇ, ನಾನು ಮಾಡ್ಕೊಡಲ್ಲ. ಅದೇನು ಮಾಡ್ಕೊಂತೀಯ ಕಿರಾಗಿ, ಯಾತು ಮಾಡ್ಕೊಡಲ್ಲ, ಯಾತು ಮಾಡೋದಿಲ್ಲ. ನಾನು ಬಂದು ನಿಮ್ಮ ಮನೆಯಾಕೆ ಬರಲ್ಲ ಅಂದಮೇಲೆ, ನೀನು ಮಾಡಿರೋ ಮುದ್ದೆನೇ ಉಂಬಲ್ಲ ಅಂದಮೇಲೆ ಹೋಗು. ಹ್ಞೂ, ನೀನು ಮಾಡಿರೋ ಸಾರು ಇಲ್ಲ ಕತ್ತೆ ಗೊಂಜಾಗಿರುತ್ತೆ. ಹ್ಞೂ, ಬಡತನಕ್ಕೆ ಸಾರು ಮಾಡಕ್ಕೆ ಬರಲ್ಲ, ಏನು ಮಾಡಕ್ಕೆ ಬರಲ್ಲ. ನಾನು ಮಾಡ್ಕಿರೋದು ತಿನ್ಕೊಂಡಿದ್ದಾಳೆ, ಇಷ್ಟಿನ ಅಡುಗೆ ಮಾಡಕ್ಕೆ ಬರ್ತಿರ್ಲಿಲ್ಲ, ಯಾತಿಲ್ಲ. ಹ್ಞೂ, ನಾನು ಮಾಡಿಕ್ಕಿರೋದ ತಿನ್ಕೊಂಡಿದ್ದೀರಾಳು. ಹ್ಞೂ, ಇಲ್ಲೇನು ಮಾಡಕ್ಕೆ ಬಂದಿದೀಯ? ಸರಿ ಆಯ್ತಾಳು, ಹಿಂಗೆ ಹೇಳ್ತೀನಿ ಇರ್ತೀಯ, ನೋಡೋಣ. ಹ್ಞೂ, ನೋಡ್ತೀನಿ. ಅಲ್ಲ ನೋಡು, ಹ್ಞೂ, ಅವಳಿನ ರಂಗಿ ಬಡ್ಡಿ ಅಲ್ಲೇ ನಿಂತ್ಕೊಂಡು ನೋಡ್ತಾಳೆ. ಅವಳು ಬಂದಿದ್ರೆ ಅವಳಿಗೂ ಸರಿಯಾಗಿ ಹೊಗಳ್ತಿದ್ದೆ. ಹ್ಞೂ, ನೇಟು ಕಾಪರ ಮಾಡಕ್ಕೆ ಬರಲ್ಲ, ಇನ್ನು ಏನಂತ ಹೆಂಗೆ ಸಾಗೈದಾಳೆ, ಇನ್ನು ಹೇಳಕ್ಕೆ ಹೋಗ್ತಾಳೆ ಅದು ಇದು ಹಂಗೆ ಹಿಂಗೆ ಅಂತ ಯಾರ್ಗನ ಹೇಳಕ್ಕೆ ಹೋಗ್ತಾಳೆ. ಏನಂತ ಹೆಂಗೆ ಸಾಗೈದಾಳೆ ಇವಳು, ಥೂ ಹೋಗು, ಮನ ಮರ್ಯಾದಿಲ್ದಾಳು. ಏನಂತ ಹೆಂಗೆ ಸಾಗೈದಾಳೆ ಸೀರೆ ಉಡ್ಕೊಂಡು.
ಏ ಬಿಡಜ್ಜತ್ತ, ಯಮ್ಮನ ಬಗ್ಗೆ ತಲೆ ಕೆಡಿಸ್ಕೊಬೇಡ. ಎಲ್ಲನೂ ಮಾತಾಡ್ಕೊಂಬ ನಾನು ಮಾಡ್ಕೊಳ್ಳಲ್ಲಮ್ಮ, ನನ್ನ ಕೈಲಿ ಆಗಲ್ಲ ಅನ್ನ ಅಷ್ಟೇ. ಏ ಯಾರೇ ನೀನು ಇನ್ನೇನು ಚೆನ್ನಾಗಿಲ್ಲ ಅಂದ್ರೆ ಏನು ಬಂದು ನೋಡ ಅಂತಾರೆ ಯಾರೂ ಇಲ್ಲ. ಈಗ ಚೆನ್ನಾಗಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ. ಅದೇ ಮತ್ತೆ ಏನು ಚೆನ್ನಾಗಿಲ್ಲ ಬಾರಮ್ಮ ಕರ್ಕೊಂಡು ಹೋಗ್ತೀವಿ ಅಂತ ಏನು ಕರ್ಕೊಂಡು ಹೋಗಲ್ಲ. ಮಾಡಿಕೊಟ್ರೆ ಚೆಂದಕ್ಕೆ ಬದುಕು ಮಾಡಿಸ್ಕೊಂತಾಳೆ. ಇಷ್ಟು ದಿವಸ ಹಂಗೆ ಕಣಮ್ಮ. ಇಲ್ಲ ನೋಡಿ, ಈ ಅಜ್ಜಿದ್ದಾಗ ಒಂದೇ ಒಂದು ಬದುಕು ಮುಟ್ತಿರ್ಲಿಲ್ಲ ಇಲ್ಲಿದ್ದಾಗ. ಈ ಅಜ್ಜಿನೂ ಹಂಗೇನೆ. ನಮ್ಮ ಗಿರ್ಜಿಂಬೆ ತಕ್ಕಿರ್ದಲ್ದಲ್ಲ, ಈ ಅಜ್ಜಿನೂ ಹಂಗೆ ಬಂದ್ಲು ಅವಾಗ. ಬಂದು ಅಕ್ಕಿ, ರಾಗಿ, ಬಟ್ಟೆ ಒಗೆಯೋದು, ಮೊಸರು ತೊಳೆಯೋದು, ಅಡುಗೆ ಎಲ್ಲ ಅಯ್ಯ ಮುಂದೆ. ಅಯ್ಯಮ್ಮ ಬರೀ ಮೇಕಪ್ ಮಾಡ್ಕೊಂಡು ಓಡಾಡೋದೀನಿ. ಬರೀ ಮಕ ತೊಳ್ಕೊಂಬೋದು, ಪೌಡ್ರ್ ಹಾಕ್ಕೊಂಬೋದು, ಲಿಪ್ಟಿಕ್ ಹಚ್ಕೊಂಬೋದು, ಸೀರೆ ಉಡ್ಕೊಂಬೋದು, ಬರೀ ಇದೆ ಮೇಕಪ್ಪು. ಮೇಕಪ್ ಮಾಡ್ಕೊಂಡು ಎಂಥ ಜನಕ್ಕೆ ಯಾವಾಗ್ಲೂ ಒಂದಿಟ್ಟು ತಲೆ ಒಂದಿಟ್ಟು ಆಡ್ತಿರ್ಲಿಲ್ಲ, ಬೊಟ್ಟೊಂದಿಟ್ಟು ಕೆಡ್ತಿರ್ಲಿಲ್ಲ, ಹಂಗೆ ರಾಡ್. ನೀನು ಮಾಡೋಕೆ ಏನು ಹೋಗುತ್ತಿಲ್ಲ ಇರಾಳೆಲ್ಲ ಈ ಅಜ್ಜಿ ಮಾಡಾಳು. ಈ ಅಜ್ಜಿ ಅಂತೇಳಿ ಸುಮ್ಮನೆ ಆಗಬೇಕು. ಈ ಅಜ್ಜಿ ನೀನು ಒಳ್ಳೆ ಹೇಳಲ್ಲ ಕಣಮ್ಮ. ನೋಡಕ್ಕೆ ಹಿಂಗೆ ಇದ್ದಾಳೆ. ಅವಾಗ ಹಂಗೆ ನಮ್ಮ ಗಿರ್ಜಿಂಬೆನ ಮನೆಯಾಗ ಇರೋದಲ್ದಲೆ ಅದೇ ಬಂದ್ಲಿ ಈ ಅಜ್ಜಿ. ಏನು ಮಾಡ್ತೀಯಮ್ಮ? ನಾನು ಅವಾಗ ಆ ಹುಡುಗರ ಮಕ ನೋಡಿದೆ. ಬಿಡು, ಆ ಹುಡುಗರು ಒಳ್ಳೆವು, ಆ ಹುಡುಗರಿಗೆ ಏನೋ ಒಂದಿಟ್ಟು ಆಸ್ಕಾರ ಮಾಡಲಿ, ಒಂದು ನಾಲ್ಕು ದುಡ್ಕೊಂಬ್ಲಿ, ಇವ್ರಂತೂ ದುಡ್ಕೊಂಡವ್ರೆ, ಅವ್ರವ್ರು ದುಡ್ಕೊಂಬ್ಲಿ ಅಂತೇಳಿ ಏನೋ ನಾನು ಒಂದಿಟ್ಟು ಆಸ್ಕಾರ ಮಾಡಿದ್ನಮ್ಮ. ಹಿಂಗೆ ಮಾಡ್ತಾರೆ ಎಂಬುದು ಯಾರಿಗೆ ಗೊತ್ತಿತ್ತು? ಯಾವಾಗ ರಾಜಮ್ಮನ ಮೇಲೆ ಬೋಲಾಸೆ ಇತ್ತು ಹೇಳ್ ತಿಮ್ಮಜ್ಜಿ. ಬೋಲಾಸೆ ಅಂದ್ರೆ ಬೋಲಾಸೆ. ಬೋಲಾಸೆ ಪಡೋದು. ನನ್ನ ಸಸಿ ಅಂತೇಳಿ ಬೋಲಾಸೆ ಪಡೋದು. ಹಂಗೆ ಮತ್ತೆ ಯಾರ ಮೇಲೆ ನಾವು ಜಾಸ್ತಿ ಪ್ರೀತಿ ಇಕ್ಕೊಂಡಿರ್ತೇವೆ, ಯಾರನ್ನ ಆಸೆ ಪಡ್ತೀವ, ಅವರಿಂದಲೇ ನಮಗೆ ನೋವು. ನೋಡಿ ಇವತ್ತು ಹೆಂಗೆ ಮಾತಾಡ್ತಾಳ ಅಯ್ಯಮ್ಮ. ಗೊತ್ತಾಗಲ್ವ ಹೆಂಗೆ ಮಾತಾಡ್ತಾಳೆ ಬಾಯಿಗೆ ಬಂದಂಗೆ. ಇವಳಿಗೆ ಆಗ್ಬೇಕು ತಿಮ್ಮಜ್ಜಿ. ಯಪ್ಪ ಯಪ್ಪ ಯಪ್ಪ. ಬೋಲ್ ಮೆರಿತಾಳೆ. ಅವಾಗ ಬೋಲ್ ಮೆರಿತಿದ್ಲು ಈ ಅಜ್ಜಿ. ನಮ್ಮ ಗಿರ್ಜಿಮೆ ಮನೆಯಾಗಿರ್ದ ಅಲ್ದಲೇನೆ ಅದೇ ಬಂದ್ಲು. ಅದೇ ಬಂದು ಹಂಗೇನೆ ಹೆಂಗೆ ಬೇಕಾ ಹಂಗೆ ಆಡಿದ್ಲು. ಎಲ್ಲಿ ಏನು ಮನೆಯಾಗೆ ಮನೆ ಕೆಲಸ ಮಾಡ್ದಂಗೆ ಪ್ರತಿಯೊಂದು ಎಲ್ಲ ಈ ಅಜ್ಜಿನೇ. ಹಳೆ ಅತ್ತೆ ಆತ ಒಂದು ಕಸ ಕೂಡ ಹೊಡಿತಿರ್ಲಿಲ್ಲ, ಎಲ್ಲ ಈ ಅಜ್ಜಿನೇ ಮಾಡ್ಯಾಳ. ಇವ್ರ ಮನೆಯಾಗ ಇತ್ಕೊಂಡೆಲ್ಲ ಇದ್ದಿದ್ದಕ್ಕೆ ಸರಿಯಾಗಿ ಆಗ್ತಾಗ. ಈಗ ನೋಡಿ ಹೆಂಗೆ ಜೋರು ಮಾಡಕ್ಕೆ ಬಂದವಳೆ. ಅವಾಗ ಮಾಡಿ ಕಳ್ಸಿರ್ ಮತ್ತೆ ಇವಾಗ ಬಿಡ್ತಾರೆ? ಇವಾಗ್ಲೂ ಬಾ ಬದುಕು ಮಾಡು ಅಂತ ಕರೀತಾರೆ. ಗೊತ್ತಾಗಲ್ಲ ಇದಕ್ಕೆ, ಇದಕ್ಕೆ ಆಗಬೇಕು. ಇದಕ್ಕೂ ಏನು ಸುಮಾರಾಗಿಲ್ಲ, ಅಷ್ಟಿಷ್ಟು ಜಂಬೆಲ್ಲ ಇದು ತಿಮ್ಮಜ್ಜಿಗೂ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.